ಜುಲೈ 23ನೇ ತಾರೀಕು ನಿರ್ಮಲಾ ಸೀತಾರಾಮನ್ ಮತ್ತೊಂದು ಬಜೆಟನ್ನು ಮಂಡಿಸ್ತಾ ಇದ್ದಾರೆ. ಜುಲೈ 23ನೇ ತಾರೀಕು BJP ನೇತೃತ್ವದ NDA ಸರ್ಕಾರಕ್ಕೆ ನಿರ್ಣಾಯಕ ದಿನವಾಗತ್ತಾ? ಅವರು ಬಹುಮತದಲ್ಲಿ ಸರ್ಕಾರವನ್ನು ನಡೆಸ್ತಾ ಇಲ್ಲ, ಕಿಚಡಿ ಸರ್ಕಾರ ಈಗ ಕೇಂದ್ರದಲ್ಲಿ ನಡೀತಾ ಇರೋದು. ಚಂದ್ರಬಾಬು ನಾಯ್ಡು ಮತ್ತು nithishkumar ಈ ಇಬ್ಬರು ಆ ಸರ್ಕಾರದ ನಾವಿಕರಾಗಿದ್ದಾರೆ. ಅವರ ಕೈನಲ್ಲೇ ಸೂತ್ರ ಇರೋದು. ಒಬ್ಬರು ಸಡಿಲ ಮಾಡಿದ್ರು ಸೂತ್ರ ಅದು ಕಿತ್ಕೊಂಡು ಹೊರಟೋಗ್ಬಿಡುತ್ತೆ. ಹೀಗಾಗಿ ಇವರಿಬ್ಬರ ಬಗ್ಗೆ ಕೇಂದ್ರ BJP ನಾಯಕರು ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಬಹುಮುಖ್ಯವಾಗಿ ಜುಲೈ 23ನೇ ತಾರೀಕು ಮಂಡನೆ ಆಗಲಿರುವ ಬಜೆಟ್ನಲ್ಲಿ ಆಂಧ್ರ ಪ್ರದೇಶ ಮತ್ತು ಬಿಹಾರಕ್ಕೆ ವಿಶೇಷ ಸ್ಥಾನಮಾನವನ್ನು ಘೋಷಿಸ್ತಾರಾ ಮತ್ತು ಆ ಎರಡೂ ರಾಜ್ಯಗಳಿಗೆ ಹೆಚ್ಚಿನ ಅನುದಾನವನ್ನು ಬಿಡುಗಡೆ ಮಾಡ್ತಾರಾ ಅನ್ನೋ ಚರ್ಚೆ ಶುರುವಾಗಿರೋದು. ಈಗಾಗಲೇ ಚಂದ್ರಬಾಬು ನಾಯ್ಡು ಮತ್ತು nithishkumar Nirmala Sitharaman ಮತ್ತು ನರೇಂದ್ರ ಮೋದಿಯವರ ಜೊತೆ ಚರ್ಚೆ ಮಾಡಿ ತಮ್ಮ ತಮ್ಮ ರಾಜ್ಯಗಳಿಗೆ ಇಂತಹ ಕೆಲಸಗಳಾಗಬೇಕು ಅನ್ನೋ ಒಂದು ದೊಡ್ಡ ಪಟ್ಟಿಯನ್ನೇ ಕೊಟ್ಟಿದ್ದಾರಂತೆ. ತಮ್ಮ ರಾಜ್ಯಗಳಿಗೆ ಹೆಚ್ಚಿನ ಕೆಲಸ ಆಗಬೇಕು ಅಂತ ಪಟ್ಟಿ ಕೊಟ್ಟಿರೋದಂತೂ ಸತ್ಯ. ಹೀಗಾಗಿ ಜುಲೈ 23ನೇ ತಾರೀಕು ನಿರ್ಮಲಾ ಸೀತಾರಾಮನ್ ಮಂಡನೆ ಮಾಡುವ ಬಜೆಟ್ನಲ್ಲಿ ಏನಾದರೂ ಆಂಧ್ರ ಪ್ರದೇಶ ಮತ್ತು ಬಿಹಾರಕ್ಕೆ ಕಡಿಮೆ ಅನುದಾನವನ್ನು ಘೋಷಣೆ ಮಾಡಿಬಿಟ್ರೆ ಅಥವಾ ಈ ಇಬ್ಬರು ನಾಯಕರು ಸಲ್ಲಿಸಿರುವ ಬೇಡಿಕೆಗಳಿಗೆ ಸರಿಯಾಗಿ ಸ್ಪಂದನೆ ಸಿಗದೇ ಇದ್ದರೆ ಏನಾಗ್ಬೋದು ಕೇಂದ್ರ ಸರ್ಕಾರದಲ್ಲಿ, ಅಂದರೆ BJP ನೇತೃತ್ವದ NDA ಮೈತ್ರಿಕೂಟದ ಸರ್ಕಾರ ಏನಾಗಬಹುದು ಅನ್ನೋ ಚರ್ಚೆಗಳು ಶುರುವಾಗಿದೆ. ಕಳೆದ 10 ವರ್ಷಗಳಿಂದ ಸಂಪೂರ್ಣ ಬಹುಮತದೊಂದಿಗೆ ನರೇಂದ್ರ ಮೋದಿಯವರು ಸರ್ಕಾರವನ್ನು ನಡೆಸಿದ್ರು. ಯಾರ ಮಾತಕ್ಕೂ ಕೇರ್ ಮಾಡ್ತಿರ್ಲಿಲ್ಲ, ಯಾರಿಗೆ ಅವ್ರನ್ನ ಪ್ರಶ್ನೆ ಮಾಡುವಂಥ ಸ್ಥಿತಿನಲ್ಲೇ ಇರಲಿಲ್ಲ. ನರೇಂದ್ರ ಮೋದಿಯವರು ಹೇಳಿದ್ದೇ ಶಾಸನ ಅನ್ನೋ ರೀತಿನಲ್ಲಿ 10 ವರ್ಷದಿಂದ ಅಧಿಕಾರವನ್ನು ನಡೆಸ್ಕೊಂಡು ಬಂದರು. ಆದರೆ ಈಗಿನ ಪರಿಸ್ಥಿತಿ ಆ ರೀತಿ ಇಲ್ಲ ಅನ್ನೋದು ಮೊನ್ನೆ ನಡೆದಂತಹ ಲೋಕಸಭಾ ಅಧಿವೇಶನದಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಲೋಕಸಭಾ ಅಧಿವೇಶನದಲ್ಲಿ 10 ವರ್ಷಗಳಿಂದ ನರೇಂದ್ರ ಮೋದಿಯವರು ಯಾವುದೇ ಒಂದು ಅವರ ಸರ್ಕಾರದ ವಿರುದ್ಧ ಕೇಳಿ ಬಂದಂತಹ ಹಗರಣಗಳ ಬಗ್ಗೆ ಉತ್ತರವನ್ನು ಕೊಟ್ಟಿರಲಿಲ್ಲ. ಗಂಭೀರವಾದ ಚರ್ಚೆಗಳು ನಡೀತಾ ಇದ್ದರೆ ಅವತ್ತು ನರೇಂದ್ರ ಮೋದಿಯವರು ಕಲಾಪದಲ್ಲಿ ಇರ್ತಾನೆ ಇರಲಿಲ್ಲ. ಆದರೆ ಈ ಬಾರಿ ಆ ರೀತಿ ಇಲ್ಲ. ಈಗ ಲೋಕಸಭೆಯಲ್ಲಿ ಪ್ರತಿಪಕ್ಷ ನಾಯಕರಾಗಿ ರಾಹುಲ್ ಗಾಂಧಿ ಅವರಿದ್ದಾರೆ. ಕಾಂಗ್ರೆಸ್ ಪಕ್ಷ 100 ಕ್ಷೇತ್ರಗಳನ್ನು ಗೆದ್ದಿದೆ. ಇಂಡಿಯಾ ಮೈತ್ರಿಕೂಟ ಮತ್ತು NDA ಮೈತ್ರಿಕೂಟ ಇಬ್ಬರಿಗೂ 60 ಕ್ಷೇತ್ರಗಳಷ್ಟೇ ವ್ಯತ್ಯಾಸ ಇರೋದು. ಹೀಗಾಗಿ ವಿರೋಧ ಪಕ್ಷ ಕೂಡ ಲೋಕಸಭೆಯಲ್ಲಿ ಪ್ರಬಲವಾಗಿದೆ. ಅದನ್ನು ನಾವು ರಾಹುಲ್ ಗಾಂಧಿ ಅವರ ಭಾಷಣದಲ್ಲೇ ನೋಡ್ಬೋದು. ರಾಹುಲ್ ಗಾಂಧಿ ಅವ್ರ ಭಾಷಣ ಮಾಡಬೇಕಾದ್ರೆ ಹಲವು ಬಾರಿ ಎದ್ದು ನಿಂತಂಥ ಮೋದಿಯವರು ಉತ್ತರ ಕೊಡಲಿಕ್ಕೆ ಮುಂದಾಗ್ತಾರೆ. ಆಗ ಪ್ರತಿಪಕ್ಷದ ಸದಸ್ಯರು ಜೋರಾಗಿ ಕೂಗಾಡಿ ನರೇಂದ್ರ ಮೋದಿಯವ್ರನ್ನ ಮತ್ತು ಅಮಿತ್ ಶಾ ಅವ್ರನ್ನ ಕೂರಿಸ್ತಾರೆ. ಇದೆಲ್ಲವೂ ಕೂಡ ಕಾಲ ಬದಲಾಗಿದೆ ಅನ್ನೋ ಸೂಚನೆ ಕೊಡ್ತಿದೆ ಅನ್ನೋ ಮಾತುಗಳೇ ಶುರುವಾಗಿತ್ತು. ಕಳೆದ 10 ವರ್ಷಗಳಿಂದ ವಿಪಕ್ಷ ನಾಯಕನಿಲ್ದೇನೆ ಅವರು ಹೇಳಿದ್ದೇ ಶಾಸನ ಅನ್ನೋ ರೀತಿಯಲ್ಲಿ ನರೇಂದ್ರ ಮೋದಿಯವರು ಮತ್ತು ಅಮಿತ್ ಶಾ ಅವರು ಆಡಳಿತವನ್ನು ನಡೆಸ್ಕೊಂಡು ಬಂದಿದ್ದರು. ಆದರೆ ಈಗ ಆ ರೀತಿ ಇಲ್ಲ ಅನ್ನೋದು ಕಲಾಪದಲ್ಲೇ ಗೊತ್ತಾಗ್ಬಿಟ್ಟಿದೆ. ಜೊತೆಗೆ ಅವರ ಮೈತ್ರಿಕೂಟದ ಇಬ್ಬರು ಪ್ರಬಲ ನಾಯಕರ ವಿರೋಧ ಕಟ್ಕೊಂಡು ಯಾವ ಕಾನೂನನ್ನು ಜಾರಿಗೆ ತರೋಕ್ಕಾಗ್ತಾ ಇಲ್ಲ, ಅಂತಹ ಪರಿಸ್ಥಿತಿ ಇದೆ. ಹೀಗಾಗಿ ಕೇಂದ್ರ ಬಜೆಟ್ನಲ್ಲಿ ಬಿಹಾರ ಮತ್ತು ಆಂಧ್ರ ಪ್ರದೇಶಕ್ಕೆ ಹೆಚ್ಚಿನ ಅನುದಾನ ಅಥವಾ ಹೆಚ್ಚಿನ ಕೆಲಸಗಳಾಗಲಿಲ್ಲ ಅಂದರೆ ಆ ರಾಜ್ಯಗಳಿಗೆ ಈ ಇಬ್ಬರು ನಾಯಕರು ವೈಲೆಂಟ್ ಆಗ್ತಾರೆ.
ಆಗ BJP ನೇತೃತ್ವದ NDA ಸರ್ಕಾರದಲ್ಲಿ ಏನು ಬೇಕಾದರೂ ಆಗಬಹುದು, ಅಲ್ಲಿಂದನೇ ಅಸಮಾಧಾನದ ಜ್ವಾಲೆ ಭುಗಿಲೇಳತ್ತೆ ನೋಡ್ತೀರಿ ಅನ್ನೋ ಮಾತುಗಳು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಹೀಗಾಗಿ ನಿರ್ಮಲಾ ಸೀತಾರಾಮನ್ ಅವರು ಮಂಡನೆ ಮಾಡಿರುವ ಬಡ್ಜೆಟ್ ಬಗ್ಗೆ ದೇಶಾದ್ಯಂತ ಭಾರೀ ಕುತೂಹಲ ಸೃಷ್ಟಿಯಾಗಿದೆ. ಅದರಲ್ಲೂ ಆಂಧ್ರ ಪ್ರದೇಶ ಮತ್ತು ಬಿಹಾರದಲ್ಲಿ ಅಲ್ಲಿನ ಜನ ನಮ್ಮ ನಾಯಕರು ಏನೇನು ಕೆಲಸ ಆಗಬೇಕು ನಮ್ಮ ರಾಜ್ಯಗಳಿಗೆ ಅದೆಲ್ಲವನ್ನು ಮಾಡಿಸ್ತಾರೆ ಅನ್ನೋ ವಿಶ್ವಾಸವನ್ನು ಇಟ್ಕೊಂಡ್ಬಿಟ್ಟಿದ್ದಾರೆ. ಒಂದೇ ಒಂಚೂರು ಎಡವಟ್ಟಾದರೂ ಮೋದಿಯವರ ಸರ್ಕಾರದಲ್ಲಿ ಅಸಮಾಧಾನದ ಜ್ವಾಲೆ ಭುಗಿಲೇಳೋದು ಗ್ಯಾರಂಟಿ. ಆಗ ಆ ಜ್ವಾಲೆಯನ್ನು ತಣ್ಣಗೆ ಮಾಡೋದು ಅಷ್ಟು ಸುಲಭ ಅಲ್ಲ. ಯಾಕಂದರೆ ಅವರು ಒಂದೇ ಪಕ್ಷ ಇದ್ದಿದ್ರೆ ಏನು ಮಾಡೋಕ್ಕಾಗ್ತಿರ್ಲಿಲ್ಲ. ಇಲ್ಲಿ ಒಬ್ಬೇ ಒಬ್ಬ ನಾಯಕ ಕೈ ಕೊಟ್ಟರು ಸರ್ಕಾರನೇ ಬಿದ್ದೋಗುತ್ತೆ. ಈಗ ಇಬ್ಬರು ನಾಯಕರ ವಿಶ್ವಾಸವನ್ನು ನರೇಂದ್ರ ಮೋದಿ ಸರ್ಕಾರ ಯಾವ ರೀತಿ ಮುಂದುವರಿಸ್ಕೊಂಡು ಹೋಗುತ್ತೆ ಅನ್ನೋದೇ ಈಗಿರುವಂತಹ ಪ್ರಮುಖ ಪ್ರಶ್ನೆ.